ಸರ್ಕಾರಿ ಕಟ್ಟಡಗಳ ನಿರ್ಮಾಣ ಪೂರ್ಣಗೊಳ್ಳಲು ಕೆಲವೊಮ್ಮೆ ನಾಲ್ಕೈದು ವರ್ಷ ಬೇಕಾಗುತ್ತದೆ. ಈ ನಾಲ್ಕೈದು ವರ್ಷ ಕಳೆದ ನಂತರ ಪೂರ್ಣಗೊಂಡ ಕಟ್ಟಡಗಳ ಉದ್ಘಾಟನೆ ನಡೆಯುತ್ತದೆ. ಆದರೆ ಹೊಸನಗರ ತಾಲ್ಲೂಕು ನಗರ ಹೋಬಳಿ ವ್ಯಾಪ್ತಿಯ ನಗರ ನಾಡ ಕಚೇರಿಯ ನೂತನ ಕಟ್ಟಡದ ಕತೆ ಮಾತ್ರ ಇದಕ್ಕಿಂತ ಭಿನ್ನವಾಗಿದೆ. ಹೌದು, ನಗರ ನಾಡ ಕಚೇರಿಗೆಂದು ಸರ್ಕಾರ ಹದಿನೆಂಟು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ರೂಪಾಯಿ ವೆಚ್ಚ ಮಾಡಿ ಹೊಸ ಕಟ್ಟಡ ಕಟ್ಟಿ ಸರಿಯಾಗಿ ಎರಡು ವರ್ಷಗಳಾಗಿವೆ. ಆದರೂ ಇನ್ನೂ ಈ ಹೊಸ ಕಟ್ಟಡ ಉದ್ಘಾಟನೆಯಾಗಿಲ್ಲ. ಇಲ್ಲಿ ನಾಡ ಕಚೇರಿ ಕಾರ್ಯ ಆರಂಭಿಸಿಲ್ಲ. ಈಗ ಕಾರ್ಯನಿರ್ವಹಿಸುತ್ತಿರುವ ಬಾಡಿಗೆ ಕಟ್ಟಡ ತೀರಾ ಹಳೆಯದು. ಸುಣ್ಣ ಬಣ್ಣ ಕಾಣದೆ ಕೆಲವು ವರ್ಷಗಳಾಗಿದ್ದರೆ ಇದರ ಚಾವಣಿ ಕುಸಿದಿದೆ. ಇಲ್ಲಿ ಕೆಲಸ ಮಾಡುವುದೇ ಕಷ್ಟ ಎನ್ನುವಂತಹ ಪರಿಸ್ಥಿತಿ ಇದ್ದರೂ ಪರಿಪೂರ್ಣಗೊಂಡ ಹೊಸ ಕಟ್ಟಡದ ಉದ್ಘಾಟನೆಯಾಗದೇ ಇರುವುದು ಹತ್ತು ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತಿದೆ. ನಗರ ಹೋಬಳಿಯ ನಾಡ ಕಚೇರಿ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ನಗರ ನಾಡ ಕಚೇರಿಗೆ ಒಂದು ಸ್ವಂತ ಕಟ್ಟಡ ನಿರ್ಮಾಣವಾಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ಹದಿನೆಂಟು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಯಿತು. ಆರಂಭದಲ್ಲೇ ವಿಘ್ನ ಎನ್ನುವಂತೆ ಅನುದಾನ ಬಿಡುಗಡೆಯಾಗಿ ಒಂದು ವರ್ಷದ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಟ್ಟಡದ ನಿರ್ಮಾಣ ಕಾರ್ಯ ಆರಂಭವಾಯಿತು. ನೂತನ ನಾಡ ಕಚೇರಿಯ ಕಟ್ಟಡಕ್ಕಾಗಿ ನಗರ ಮೂಡುಗೊಪ್ಪ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಚರ್ಚಿಸಿ ಗ್ರಾಮ ಪಂಚಾಯಿತಿಯ ಗ್ರಾಮ ಠಾಣಾ ಜಾಗವನ್ನು ನೀಡಲಾಯಿತು. ಹೀಗೆ ನೀಡಲ್ಪಟ್ಟ ಜಾಗ ಸರಿಯಾಗಿತ್ತಾ? ಈ ಬಗ್ಗೆ ನಗರದ ಕೆಲವು ನಿವಾಸಿಗಳು ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಯಾಕೆಂದರೆ ಗ್ರಾಮ ಪಂಚಾಯಿತಿಯಿಂದ ಸ್ಯಾಂಕ್ಷನ್ ಆದ ಈ ಜಾಗವನ್ನು ಮೊದಲಿನಿಂದಲೂ ಕೊಳೆ ಹೊಂಡ ಎಂದು ಕರೆಯಲಾಗುತ್ತಿತ್ತು. ಅಂದರೆ ಕಟ್ಟಡ ನಿರ್ಮಾಣವಾದ ಜಾಗದಲ್ಲಿ ವರ್ಷದ ಬಹುತೇಕ ದಿನ ನೀರು ನಿಂತಿರುತ್ತಿತ್ತು. ಇದೊಂದು ರೀತಿಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸೂಕ್ತವಾದ ಜಾಗವಾಗಿರಲಿಲ್ಲ. ಈ ಬಗ್ಗೆ ಕೆಲವರು ವಿರೋಧ ವ್ಯಕ್ತಪಡಿಸಿದರೂ ಕೂಡ ಕೊಳೆಹೊಂಡದಲ್ಲೇ ಕಟ್ಟಡ ನಿರ್ಮಾಣ ಕೆಲಸ ಆರಂಭಿಸಲಾಯಿತು. ಈಗಲೂ ಕಟ್ಟಡದ ಆಸುಪಾಸಿನಲ್ಲಿ ಮಳೆ ಇಲ್ಲದಿದ್ದರೂ ನೀರು ನಿಂತಿರುವುದನ್ನು ನೀವು ಗಮನಿಸಬಹುದು. ಹೀಗಿದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ತೊಂದರ ಮೇ ಹದಿನೈದನೇ ತಾರೀಖಿನಿಂದ ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭವಾಯಿತು. ತಡವಾಗಿ ಕಾಮಗಾರಿ ಆರಂಭವಾದರೂ ಒಂದು ಚಿಲ್ಲರೆ ವರ್ಷದೊಳಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಹದಿನಾಲ್ಕರಂದು ನಿರ್ಮಾಣ ಕಾಮಗಾರಿ ಏನೋ ಪೂರ್ಣಗೊಂಡಿತು. ಹೀಗೆ ಕಾಮಗಾರಿ ಪೂರ್ಣಗೊಂಡು ಎರಡು ವರ್ಷಗಳಾದರೂ ಈ ಭಾಗದ ಜನಪ್ರತಿನಿಧಿಗಳಾಗಲಿ ಹೊಸನಗರ ತಹಶೀಲ್ದಾರ್ ಕಚೇರಿಯವರಾಗಲಿ ಹೊಸ ಕಟ್ಟಡದ ಉದ್ಘಾಟನೆಗೆ ಮುಂದಾಗುತ್ತಿಲ್ಲ.
ಇನ್ನೂ ದುರಂತವೆಂದರೆ ಇಲ್ಲಿ ಹೊಸ ಕಟ್ಟಡ ರೆಡಿ ಇದೆ. ಆದರೂ ಹಳೆ ಕಟ್ಟಡಕ್ಕೆ ಬಾಡಿಗೆ ಕಟ್ಟುತ್ತಲೇ ಅಲ್ಲಿಯೇ ನಾಡ ಕಚೇರಿ ಕೆಲಸ ಮುಂದುವರಿಯುವಂತೆ ಮಾಡುತ್ತಿರುವಲ್ಲಿ ಯಾರಿಗೆ ಲಾಭವಿದೆ ಎನ್ನುವ ಪ್ರಶ್ನೆ ಈ ಭಾಗದ ಜನರನ್ನು ಕಾಡುತ್ತಿದೆ. ಈ ನಾಡ ಕಚೇರಿ ಇರುವ ನಗರ ಹೋಬಳಿಗೆ ಮೂಡುಗೊಪ್ಪ, ಕರಿಮನೆ, ನಿಡಗೋಡು, ಸುಳಗೋಡು, ನಾಗೋಡಿ, ಅಡಗೋಡಿ, ಮತ್ತಿಕೈ, ಅರಮನೆಕೊಪ್ಪ, ಅಂಡಗದೋದೂರು, ಹನಿಯ ಸೇರಿದಂತೆ ಒಟ್ಟು ಹತ್ತು ಕಂದಾಯ ವೃತ್ತಗಳಿವೆ. ಮೂಡುಗೊಪ್ಪ, ಹಿಲ್ಕುಂಜಿ, ಕಾಡಿಗ್ಗೇರಿ, ಕೊಡಸೆ, ಬಸವನಬ್ಯಾಣ, ಬೇಳೂರು, ಕಿಳಂದೂರು, ಮಳಲಿ, ಕರಿಮನೆ, ಬೈಸೆ, ಅರಮನೆಕೊಪ್ಪ, ಬ್ರಾಹ್ಮಣವಾಡ, ಬ್ರಾಹ್ಮಣ ತರುವೆ, ಅಂಡಗದೋದೂರು, ರ್ಯಾವೆ, ಅಡಗೋಡಿ, ಮಾಗೋಡು, ಹೆಬ್ಬುರಳಿ, ಮತ್ತಿಕೈ, ಹೊಸೂರು, ಕಟ್ಟಿನಹೊಳೆ, ಮಂಜಗಳಲೆ, ಕುಂಬತ್ತಿ, ಕೈರಗುಂದ, ಕಬಳೆ, ಗಿಣಿಕಲ್, ನಿಡಗೋಡು, ಸುಳಗೋಡು, ಕವರಿ, ಉಳ್ತಿಗ, ನೀರುತೊಟ್ಟಿಲು, ಬೇಗದಾಳಿ, ಹುಮ್ಮಡಗಲ್ಲು, ಕರಿಗಲ್ಲು, ಯಡೂರು, ಕೋರ್ನಕೋಟೆ ಸೇರಿದಂತೆ ಒಟ್ಟು ಮೂವತ್ತಾರು ಕಂದಾಯ ಗ್ರಾಮಗಳು ಈ ನಗರ ಹೋಬಳಿಯ ವ್ಯಾಪ್ತಿಗೆ ಸೇರುತ್ತವೆ. ಇಷ್ಟು ಗ್ರಾಮಗಳಿಗೆ ಸಂಬಂಧಿಸಿದ ಕೆಲಸವೆಂದರೆ ಸಹಜವಾಗಿಯೇ ನಾಡ ಕಚೇರಿಯಲ್ಲಿ ಸಾಕಷ್ಟು ಕೆಲಸ ಇದ್ದೇ ಇರುತ್ತದೆ. ಅಂದ ಮೇಲೆ ಅಲ್ಲಿ ಕಾರ್ಯನಿರ್ವಹಿಸುವವರಿಗೆ ವ್ಯವಸ್ಥಿತವಾದ ಕಚೇರಿ, ಅದಕ್ಕೆ ಬೇಕಾದ ಮೂಲಸೌಕರ್ಯ ಇರಬೇಕಾದದ್ದು ಅಗತ್ಯ ಕೂಡ. ಹೊಸ ಕಟ್ಟಡದಲ್ಲಿ ಇದನ್ನು ಕಲ್ಪಿಸಿಕೊಟ್ಟರೆ ಇಲ್ಲಿಗೆ ಬರುವ ಹಳ್ಳಿಗರ ಕೆಲಸಗಳು ಸರಾಗವಾಗಿ ಸಾಗುತ್ತವೆ. ಜೊತೆಗೆ ಈಗ ನಿರ್ಮಾಣವಾಗಿರುವ ನೂತನ ನಾಡ ಕಚೇರಿ ಕಟ್ಟಡ ಗ್ರಾಮ ಪಂಚಾಯಿತಿ, ಕೃಷಿ ಕೇಂದ್ರ, ಸರ್ಕಾರಿ ಆಸ್ಪತ್ರೆ ಹಾಗೂ ನಗರ ಬಸ್ ನಿಲ್ದಾಣಕ್ಕೂ ಹತ್ತಿರ ಇರುವುದರಿಂದ ತಮ್ಮ ಕೆಲಸಗಳಿಗಾಗಿ ಬಂದು ಹೋಗುವ ಜನರಿಗೂ ಅನುಕೂಲವಾಗುತ್ತದೆ. ಜನರಿಗೆ ಇಷ್ಟೆಲ್ಲ ಅನುಕೂಲವಿದೆ ಎಂದ ಮೇಲೂ ನಗರ ಹೋಬಳಿಯ ನೂತನ ನಾಡ ಕಚೇರಿ ಕಟ್ಟಡದ ಉದ್ಘಾಟನೆಗೆ ವಿಳಂಬವಾಗುತ್ತಿರುವುದೇಕೆ? ನಗರ ಭಾಗದ ಕೆಲವು ಗ್ರಾಮಸ್ಥರು ಹೇಳುವಂತೆ ಹೊಸ ಕಟ್ಟಡದಲ್ಲಿ ನಾಡ ಕಚೇರಿ ಕಾರ್ಯ ಆರಂಭವಾಗದಂತೆ ಇಲ್ಲಿನ ಕೆಲವು ಪ್ರಭಾವಿ ಖಾಸಗಿ ವ್ಯಕ್ತಿಗಳು ತಡೆ ಒಡ್ಡುತ್ತಿದ್ದಾರೆ. ಅವರು ಹೇಳಿದಂತೆ ಜನಪ್ರತಿನಿಧಿಗಳು, ತಾಲೂಕು ಕಚೇರಿಯವರು ತಲೆಯಾಡಿಸುತ್ತಿರುವುದರಿಂದಲೂ ನೂತನ ಕಟ್ಟಡಕ್ಕೆ ಇನ್ನೂ ಉದ್ಘಾಟನಾ ಭಾಗ್ಯ ಒಲಿದಿಲ್ಲ ಎನ್ನಲಾಗುತ್ತಿದೆ. ದುರಂತವೆಂದರೆ ಈ ನೂತನ ಕಟ್ಟಡಕ್ಕೆ ಬೋರ್ಡ್ ಕೂಡ ಬರೆಯಲಾಗಿದೆ. ಎರಡು ವರ್ಷಗಳಲ್ಲಿ ಆ ಬೋರ್ಡ್ ಕೂಡ ಮಾಸಿ ಹೋಗುವ ಸ್ಥಿತಿಗೆ ಬಂದಿದೆ. ಬಾಗಿಲುಗಳು ಬಣ್ಣ ಕಳೆದುಕೊಂಡಿವೆ. ಇನ್ನು ಕಟ್ಟಡಕ್ಕೆ ಹಾಕಿದ ಬೀಗ ತುಕ್ಕು ಕಾಣುವಂತಾಗಿದೆ. ಹೀಗೆ ಸರ್ಕಾರದ ಆಸ್ತಿಯೊಂದನ್ನು ಹಾಳಾಗಲು ಬಿಡುವುದು ಎಷ್ಟು ಸರಿ? ಈ ಬಗ್ಗೆ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತು ಖಾಸಗಿ ವ್ಯಕ್ತಿಗಳ ಲಾಬಿಗೆ ಮಣಿಯದೆ ಜನರಿಗೆ ಎಲ್ಲಾ ರೀತಿಯಿಂದಲೂ ಅನುಕೂಲವಾಗಿರುವ ನೂತನ ನಾಡ ಕಚೇರಿ ಕಟ್ಟಡದ ಉದ್ಘಾಟನೆಗೆ ಮುಂದಾದರೆ ನಗರ ಹೋಬಳಿಯ ಕೆಲಸಗಳು ಇನ್ನಷ್ಟು ಚುರುಕಾಗುವುದರಲ್ಲಿ ಸಂಶಯವಿಲ್ಲ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.